ಬರ್ರಿ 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 ಮೇಡಮ್, ನೀವೇ ಬರ್ರಿ, ಎಲ್ಲ ಬರ್ರಿ. ಈಗ ಸೈಲೆಂಟ್ ಇದ್ರೆ ಎಲ್ಲ ಏನಾದರೂ ನಿಮ್ಮ ಸೈಲೆಂಟ್ ಇರಿ. ಇವಾಗ ನಮ್ಮ ರಾಮಕೃಷ್ಣ ಅವರು ಈ ಟ್ಯಾಬ್ಲೆಟಿಂದ ಏನೇನು ಉಪಯೋಗ ಅನ್ನೋದನ್ನ ನಿಮ್ಗೆ ಹೇಳ್ತಾರ, ಅರ್ಥ ಆಯ್ತಾ? ಈ ಕಡೆ ಕಿವಿ ಕೊಟ್ಟು ಕೇಳ್ರಿ, ಈ ಟ್ಯಾಬ್ಲೆಟಿಂದ ಏನೇನು ಉಪಯೋಗ ಆಗ್ತದೆ ಅಂತ ಹೇಳ್ರಿ. ಹತ್ರ ಬಾ.
ಎಂಟು ಏಳನೇ ಕ್ಲಾಸ್ನವ್ರು ಯಾರು ಇದ್ರೆ ಸ್ವಲ್ಪ ಕೈ ಎತ್ತಿ. ಮಕ್ಕಳೇ, ಹಾಂ ಹಾಂ ಕಲ್ತಿದ್ರಿ.
ಎಂಟನೇ ಕ್ಲಾಸು, ಏಳನೇ ಕ್ಲಾಸು.
ನೆಕ್ಸ್ಟ್ ಈ ಇದು ಜಂತು ಹುಳದ ಮಾತ್ರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು, ಹೌದಾ? ಇದನ್ನ ಎಷ್ಟು ತಿಂಗಳಿಗೆ ಒಂದರೆ ನುಂಗ್ಬೇಕು, ತಗೋಬೇಕು ಅಂತ ಯಾರಾದ್ರೂ ಕೇಳಿದ್ರು ನಿಮ್ಗೂ ಐಡಿಯಾ ಇರ್ಬೇಕಂದ್ರೆ ಇದು ಆರು ತಿಂಗಳಿಗೆ ಒಮ್ಮೆ ತಗೋಬೇಕು, ಅರ್ಥ ಆಯ್ತಾ? ನಿಮಗೆ ಕೊಟ್ಟಿರ್ತೀವಿ ಆರು ತಿಂಗಳು ಹಿಂದ್ಗಡೆ, ಆದರೆ ನಾವು ಡೈರೆಕ್ಟ್ ನಿಮಗೆ ಕೊಟ್ಟಿರಲ್ಲ. ಎಚ್ ಎಮ್ ಸಾರಿ ನಾವು ಕೊಟ್ಟೋಗಿರ್ತೀವಿ. ಎಚ್ ಎಮ್ ಸಾರು ನೀವು ಆಬ್ಸೆಂಟ್ ಆದ್ಮ್ಯಾಗ ಕೂಡ ಕೊಟ್ಟು ನುಂಗ್ಸ್ಯಾರ, ಅರ್ಥ ಆಯ್ತಾ? ಈ ಮಾತ್ರೆ ಎಷ್ಟು ತಿಂಗಳಿಗೆ ಒಂದ್ಸರಿ ನುಂಗ್ತೀವಿ ಹೇಳ್ರಿ? ಎಲ್ಲರ ಗಮನದಾಗ ಇದಿರ್ಬೇಕು, ಅರ್ಥ ಆಯ್ತಾ? ಆರು ತಿಂಗಳು ಮೇಲೆ ಮತ್ತೆ ಮೂರು ತಿಂಗಳು ಏನೋ ಆ ಥರ ಹೊಟ್ಟೆ ನೋವು ಹಂಗಿದ್ದಾಗ ಮಾತ್ರ ಎಷ್ಟೋ ಒಂದು ನುಂಗ್ಬೋದು. ಇಲ್ಲಾಂದರೆ ಆರು ತಿಂಗಳಿಗೊಮ್ಮೆ ಕಂಪಲ್ಸರಿ ಪ್ರತಿ ಗೌರ್ಮೆಂಟ್ ಸ್ಕೂಲ್ಗಳಾಗ ಇದನ್ನು ಕೊಡ್ತಾರೆ, ಅರ್ಥ ಆಯ್ತಾ? ಇದು ಆಲ್ಬೆಂಡಜೋಲ್ ಮಾತ್ರೆ, ಹಾಂ, ಜಂತು ಹುಳ ನಿವಾರಣೆಗೋಸ್ಕರ ಇದನ್ನು ಕೊಡ್ತಾ ಇದ್ದೀವಿ, ಅರ್ಥ ಆಯ್ತಾ?
ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಆಸ್ಪತ್ರೆ, ಗೌರ್ಮೆಂಟ್ ಅಂಗನವಾಡಿಗಳು ಅಲ್ಲೆಲ್ಲ ಸಿಗ್ತವೆ.
ಸರಿ.
ಮತ್ತೆ ಸ್ಕೂಲಿಗೆ ಸ್ಕೂಲಿಗೆ ಬರಲ್ಲಲ್ಲ ಅಂಥ ಮಕ್ಳಿಗೂ ಏರಿಯಾದಲ್ಲಿ ನಾವು ಕೊಡ್ತೀವಿ.
ಹ್ಞೂ
ನಿಮ್ಮ ಮನೆ ಹತ್ರ ಯಾರಾದರೂ ಅಕ್ಕಪಕ್ಕ ಹುಡುಗರು ಸ್ಕೂಲಿಗೆ ಹೋಗಲ್ಲಲ್ಲ ಅಂಥವು ಇದ್ದರೆ ಹೇಳ್ರಿ. ನಿಮ್ಮ ತಮ್ಮರು ತಂಗಿಯರು ಇರ್ತಾರೆ, ಗಾರ್ಮೆಂಟಿಗೆ ಹೋಗ್ತಿರ್ತಾರೆ, ಅಂಥ ಹುಡುಗರಿಗೆ ಕೂಡ ಅಂಗನವಾಡಿಯಲ್ಲಿ ಸಿಗ್ತವೆ, ಬಂದು ಇಸ್ಕೊಂಡು ಹೋಗಕ್ಕೆ ಹೇಳ್ತಾರೆ.
ನಿಮ್ಮ ಫ್ರೆಂಡ್ಸ್ ಯಾರನ್ನ ಮಿಸ್ ಆಗಿದ್ರೆ ಎಚ್ ಎಮ್ ಸರ್ ಕೈಗೆ ನಾವು ಎಷ್ಟೇ ಟ್ಯಾಬ್ಲೆಟ್ ಕೊಟ್ಟಿರ್ತೀವಿ, ತಗೊಂಡು ಹೋಗಿ, ಓಕೆನಾ? ಸರಿ.
ಅಲ್ಲ, ಮತ್ತೆ ನುಂಗ್ಬೇಕು ಅದನ್ನ ಅಂತ
ಅಲ್ಲ, ಚೀಪ್ಬೇಕು ಒಂದು ಆಗುದು ತಿನ್ಬೇಕು, ಅರ್ಥ
ಚೀಪಕ್ ಚೀಪಕ್ ಹೇಳ್ತಾರ
ಅಲ್ಲಿ ಹೇಳ್ತಾರೆ, ಹೇಳ್ತಾರೆ,
ಆಯ್ತಾ?
ಹೇಳ್ತಾರಲ್ಲ.
ಅಲ್ಲಿ ಹೇಳ್ತಾರೆ ನೋಡಿ.
ಡೈರೆಕ್ಟಾಗಿ ನುಂಗ್ಬಾರ್ದು ಯಾರು, ಕುತ್ತಿಗೆ ಬೀಳುತ್ತೆ.
ಇದು ಮಕ್ಕಳಿಗೆ ಯಾರಿಗೆ ತಿನ್ನೋದಲ್ಲ, ನುಂಗೋದಲ್ಲ. ಇದು ಬಾಯೊಳಗೆ ಇಟ್ಕೊಂಡು, ನಾಲಿಗೆ ಮೇಲೆ ಇಟ್ಕೊಂಡು ಪಪ್ಪರ್ಮೆಂಟ್ ಹೆಂಗ್ ಚಪ್ಪರಿಸ್ತಾರೆ ಆ ಥರ
ಪಪ್ರಮಿಂಟ್
ಸ್ವಲ್ಪ ಸ್ವಲ್ಪ
ನೋಡ್ರಿ.
ಪಪ್ರಮಿಂಟ್ ಹಂಗೆ ಅಂತ ಹೇಳಿ.
ಸೈಲೆಂಟ್.
ಹಾ, ಎಲ್ಲರಿಗೂ ಗೊತ್ತಾಗುತ್ತಾ?
ಏ ಏನ್ ಹೇಳ್ತಾರೆ ಕೇಳ್ಬೇಕಲ್ಲಿ, ಸ್ವಲ್ಪ ಗಟ್ಟಿಗೆ ಹೇಳ್ರಿ ಸರ್, ಗಟ್ಟಿಗೆ ಹೇಳ್ರಿ.
ನೋಡ್ರಿ, ಇದು ಒಂದು
ಎಲ್ಲಿ ಹತ್ರ ಬಾಮ್ಮ ನೀನು.
ಇದು ಒಂದು ಟ್ಯಾಬ್ಲೆಟ್ ನಿಮಗೆ ನುಂಗೋದಲ್ಲ, ಇದು ತಿನ್ನೋದಲ್ಲಮ್ಮ. ಎಲ್ಲ ಮಕ್ಕಳು ನಾಲಿಗೆ ಮೇಲೆ ಇಟ್ಕೊಂಡು ಪಪ್ಪರ್ಮೆಂಟ್ ಚಪ್ಪಿಸ್ತಾರಲ್ಲ, ಆ ರೀತಿ ಚಪ್ಪಿಸ್ಬೇಕಷ್ಟೇ. ಇದು ಇದು ನಮ್ಮ ಬಾಡಿಯಲ್ಲಿ ಒಳಗಿರುವಂಥ ಎಲ್ಲ ಕೀಟಾಣುಗಳು ಏನಾದ್ರು ಇದ್ದರೆ, ಈಗ ನಿಮ್ಗೆ ಏನೋ ಸ್ವಲ್ಪ ನಾಳೆ ಹೆಚ್ಚು ಕಡಿಮೆ ನಮ್ಮ ಈಗ ಏನಾಗ್ತವೆ, ಎಚ್ ಬಿ ಕಡಿಮೆ ಆಗುತ್ತಲ್ಲ, ಅದನ್ನು ಸ್ವಲ್ಪ ರಿಕವರ್ ಮಾಡುತ್ತೆ. ಆಮೇಲೆ ರಕ್ತ ಕಡಿಮೆ ಆಗೋದು ರಿಕವರ್ ಮಾಡುತ್ತೆ.
ರಕ್ತ ಕಡಿಮೆ, ರಕ್ತ ಏನ
ನೀವು ಕೆಲವೊಂದು ಟ್ಯಾಬ್ಲೆಟ್ ಇದು ಫುಡ್ ಆಗಲಿ, ಹೊರಗಡೆ ಏನೋ ತಿನ್ನೋ ಹೊತ್ನ್ಯಾಗ ಮನೆಗಳ ಫುಡ್ ಇದು ಮಾಡ್ತಾರೆ, ಅದರಿಂದ ನಿಮಗೆ ಸ್ಕಿನ್ ಮೇಲೆ ಅಲ್ಲಿ ಇಲ್ಲಿ ಸ್ವಲ್ಪ ಬೇರೆ ಏನಾದರೂ ವೈಟ್ ಅಂತ ಅಥವಾ ಪ್ಯಾಚಸ್ ಬರ್ತಾವೆ. ಸ್ವಲ್ಪ ಈ ಟ್ಯಾಬ್ಲೆಟ್ ಹಾಕ್ಯಂಡ್ರೆ ನಿಮಗೆ ಆರು ತಿಂಗಳವರೆಗೆ ರಿಕವರ್ ಆಗುತ್ತೆ. ಅವಾಗ ಊಟ ಬಿಟ್ಟರೂ ಕೂಡ ಇದನ್ನು ನೀವು ನುಂಗ್ಲೇಬೇಕು ನೀವು ಆರು ತಿಂಗಳಿಗೆ ಒಂದು ಸಲ. ಯಾರು ಒಂದು ಒಂದು ಒಬ್ಬರಿಗೆ ಒಂದು, ಚಿಕ್ಕ ಮಕ್ಕಳಿಗೆ ಕೂಡ ಒಂದು, ಒಂದರಿಂದ ಐದು ವರ್ಷದೊಳಗೆ, ಒಂದರಿಂದ ಐದರ
ಅರ್ಧ ಒಂದ ಒಬ್ಬ ಹುಡುಗಗೆ ಒಂದ, ಚಿಕ್ಕ ಮಕ್ಕಳು ಕೂಡ ಒಂದನೇ ಕ್ಲಾಸ್ ಹುಡುಗರಿಗೂ ಒಂದು, ಎಂಟನೇ ಕ್ಲಾಸ್ ಹುಡುಗರಿಗೂ ಒಂದೇ.
ಎರಡು ವರ್ಷ ಒಳಗಿದ್ದವ್ರಿಗೆ ಮಾತ್ರ ಅರ್ಧ ಟ್ಯಾಬ್ಲೆಟ್.
ಒಂದರಿಂದ ಐದರೊಳಗೆ ಎಲ್ಲರಿಗೂ ಒಂದೇ ಬರ್ತದೆ. ಆಮೇಲೆ ಐದು ಐದು ವರ್ಷದ ಕೆಳಗಿದ್ದರಿಗೆ ಅರ್ಧ ಬರ್ತದೆ. ಅದು ಸಿರಪ್ ಬರ್ತದೆ.
ಸಿರಪ್ ಅಂದರೆ ಐದು ವರ್ಷದ ಕೆಳಗೆ ಯಾರಿಲ್ಲ ಎಲ್ಲ.
ಸಿರಪ್ ಇವ್ರು ಯಾರಿಲ್ಲ, ಎಲ್ಲ ಒಂದು ಹಾಂ ಒಂದು ಬಾಯಾಗಡೆ ಇಟ್ಕೊಂಡು ಪಪ್ಪರ್ಮೆಂಟ್ ಹೆಂಗೆ ನೀವು ತಿಂತ್ರಪ್ಪ, ನೀವು ಹೆಂಗೆ ಚಪ್ಪಡಿಸ್ರಿ ಆ ಥರ ಚಪ್ಪಡಿಸ್ಬೇಕು ನೋಡ್ರಿ.
ಒಂದು ಜ ಒಂದು ಚೀಪ್ ಬೇಕು.
ಹಾಂ,
ಅರ್ಥ ಆಯ್ತಾ?
ಇದು ಯಾರಿಗಾದ್ರೂ ಜ್ವರ ಯಾರಾದ್ರೆ ಬಂದಿದ್ಯಾ? ಜ್ವರ ನೆಗಡಿ ಬಂದು ಬೇರೆ ಟ್ಯಾಬ್ಲೆಟ್ಸ್ ಕಂಟಿನ್ಯೂ ತಗೊಂತಿದೀವಿ ಅನ್ನೋರಿಗೆ ತಗೋಬೇಕು.
ಜ್ವರ ಬಂದವರು
ಗಟ್ಟಿಗೆ ಹೇಳು, ಏನು?
ನೆಗಡಿ
ನೆಗಡಿ.
ನಗಡಿದ್ರೆ ಏನಾಗಲ್ಲಪ್ಪ, ನಗಡಿದ್ರೆ ಏನಾಗಲ್ಲ.
ನೆಗಡಿ ಟ್ಯಾಬ್ಲೆಟ್ಸ್ ತಗೊಂತದೀಯಾ?
ಜ್ವರ, ಬೇದಿ ಮತ್ತೆ ಒಂದು ತಿಂಗಳಿಂದ ಅಮ್ಮ ಥರ ಎದ್ದಿದ್ರೆ ಅವ್ರಿಗೆ ಕೊಡಲ್ಲ. ಕಾಮಣಿ ಬಂದಿರ್ತತ್ ನೋಡು, ಕಾಮಣಿ ಬಂದವ್ರಿಗಿಲ್ಲ. ಈ ಥರ ಇದ್ರೆ ರೀಸನ್ ಹೇಳ್ಬೇಕು ಅಂತ ತಗೋಬಾರ್ದು.
ಬೇರೆ ಏನಾದರೂ ಟ್ಯಾಬ್ಲೆಟ್ ಏನಾದರೂ ತಿಂತಾ ಇದ್ದೀರಾ ನೀವು?
ಆರಾಮಾದ್ಮೇಲೆ ತಗೋಬೇಕು. ಮತ್ತೆ
ಇದರಲ್ಲಿ ಬೇರೆ ಟ್ಯಾಬ್ಲೆಟ್ ಏನಾದರೂ ತಿಂತಾ ಇದ್ದೀರಾ?
ದಿನಾಲು
ಕಿವಿ ನೋವು ಏನಾಗಲ್ಲ
ಇವು ನೋವು
ತಿಂತಿರ್ತೀರಲ್ಲ ಅಂಥವ್ರು ಮಾತ್ರ
ಸರ್.
ಬಿಡಿ ಇದೆ.
ತಗೋಬಾರ್ದು ಅಷ್ಟೇ.
ಬೇರೆ ಅದು ಮನೆಯಲ್ಲಿ ನಾನು ದಿನ ಒಂದು ಟ್ಯಾಬ್ಲೆಟ್ ತಿಂತೀನಪ್ಪ, ನನಗೆ ಅಪ್ಪ ಅಮ್ಮ ತೋರ್ಸ್ಕೊಂಬಂದಾರ ಅಂದರೆ ಹೇಳ್ರಿ.
ಏನು ಹೇಳಮ್ಮ, ಗಟ್ಟಿಗೆ ಹೇಳು.
ಕೆಮ್ಮು ಆಯ್ತಾ?
ಕೆಮ್ಮು ಕೆಮ್ಮಿದ್ರೆ ಇದೇನು ತಗೋಬೋದು, ತೊಂದರೆ ಇಲ್ಲ.
ಕೆಮ್ಮು ಏನಾಗಲ್ಲ, ತೊಂದರೆ ಇಲ್ಲ, ತಗೋಬೋದು.
ಕೆಮ್ಮು, ಜ್ವರ ನಿನ್ಗೇನಮ್ಮ
ಮನೆಗೆ ಯಾರನ್ನ ಡೈಲಿ ಟ್ಯಾಬ್ಲೆಟ್ ಯೂಸ್ ಮಾಡ್ತಾ ಇರ್ತೀರಾ, ಬಾಕ್ಸ್ ಟ್ಯಾಬ್ಲೆಟ್ ಆ ಥರ ಏನನ್ನ ಮನೇಲಿ ಡಾಕ್ಟ್ರ್ ಹೇಳಿರ್ತಾರಲ್ಲ, ಅಂಥವ್ರು ತಗೋಬ್ಯಾಡ್ರಿ.
ನಿಮ್ಮ ಅಪ್ಪ ಅಮ್ಮ ಎಲ್ಲೇನೋ ಹೊರಗಡೆ ತೋರ್ಸ್ಕೊಂಬಂದಿರ್ತಾರಲ್ಲ, ಪ್ರೈವೇಟಲ್ಲಾಗಲಿ ಎಲ್ಲೇನ ಆ
ಹಾಂ,
ನೀವು ಹದಿನೈದು ದಿನಕ್ಕೆ ತಿಂಗಳಿಗೆ ಡಾಕ್ಟರ್ ಹತ್ರ ಹೋಗ್ತಿರ್ತೀರಿ ಅಂಥವ್ರು.
ಟ್ಯಾಬ್ಲೆಟ್ ಕೊಡ್ತಾ ಇದಾರಪ್ಪ ಅಂದರೆ ಹೇಳ್ರಿ. ಹಾಂ, ಏನಿಲ್ಲ,
ಎಲ್ಲರೂ ಆರಾಮಿದ್ರಲ್ಲ?
ಎಲ್ಲರೂ ಟ್ಯಾಬ್ಲೆಟ್ ತಿಂತೀರಲ್ಲ ಈಗ?
ಊಟ ಮಾಡಿರಲ್ಲ ಎಲ್ಲರೂ?
ಹಾಂ, ಕೊಡ್ಬೋದಾ? ಕೊಡ್ಬೋದಾ ಎಲ್ಲರಿಗೆ? ಸಾರ್ ಹೇಳ್ರಿ ಮತ್ತೆ, ನಾವು ಟ್ಯಾಬ್ಲೆಟ್ ತಿಂತೀವಿ ಸರ್ ಅಂತ ಎಲ್ಲರೂ ಹೇಳ್ರಿ ಗಟ್ಟಿಗೆ.
ಕಾಣ್ತೀರಾ ಟ್ಯಾಬ್ಲೆಟಾ? ಆ ಕಡೆ ನೀವು ಕೊಡ್ರಿ.